ಆಗ್ತಿಲ್ಲ ಕಣಮ್ಮ, ಈ ಸೀರೆ ಉಟ್ಕೋ ಉಟ್ಕೋ ಅಂತ ತಲೆ ತಿಂದಿಡ್ತೀಯ. ಈಗ ನೋಡು ಮೈಯೆಲ್ಲ ಚುಚ್ಚಿದಂಗ ಆಗ್ತಿದೆ. ಏ ರಮ್ಯಾ, ಎಷ್ಟ್ ಚೆನ್ನಾಗಿ ಕಾಣಿಸ್ತಿದೆ ಗೊತ್ತೇನೆ? ಎಷ್ಟು ಲಕ್ಷಣವಾಗಿ ಕಾಣಿಸ್ತಿದ್ಯಾ. ಹೆಣ್ಮಕ್ಳಂದ್ರೆ ಹಿಂಗೆ ಇರ್ಬೇಕಮ್ಮ. ಈ ಹೋಗಮ್ಮ, ಏನ್ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತೀಯ? ನಮಗ್ ಯಾವ ರೀತಿ ಇಷ್ಟನೋ ಆ ರೀತಿ ಹಾಕೊಳಕ್ ಬಿಡಿ. ಅದನ್ನೇ ಹಾಕೋ ಇದನ್ನೇ ಹಾಕೋ ಸೀರೆ ಸುತ್ಕೋ. ಛೇ, ಇದೇನಮ್ಮ ಇದು? ಹೇ ರಮ್ಯಾ, ಹಾಗಲ್ಲ ಕಣೆ ಅದು. ಪ್ರತಿದಿನ ನಿಂಗೆ ಇಷ್ಟ ಇರೋ ಬಟ್ಟೆನೆ ಹಾಕೋತಿಯಲ್ಲ, ಇವತ್ತೊಂದಿನ ಹಬ್ಬ ಅಲ್ವಾ, ಸೀರೆ ಉಟ್ಕೊಳಮ್ಮ. ಸಂಜೆವರೆಗೂ ಹೀಗೆ ಇರಿ. ನೋಡು ನಿಮ್ಮ ಅಕ್ಕ ಕಾವ್ಯ, ಅವಳು ಏನಾದ್ರು ತುಟಿಕ್ ಪುಟಿಕ್ ಅಂತ ಏನಾದ್ರು ಮಾತಾಡ್ತಿದ್ದಾಳ? ನೀನೊಳೆ ಯಾವಾಗಲೂ ಕಪ್ಪೆ ತರ ಒಟ ಒಟ ಅಂತಾನೆ ಇರ್ತೀಯಲ್ಲ, ಹಬ್ಬದ ದಿನನೂ ಸುಮ್ನಿರಲ್ಲ ಅಂತ್ಯ ಮಾರಾಯ್ತಿ ನೀನು. ಅಯ್ಯೋ, ಏನ್ ಹಬ್ಬನೋ ಏನೋ. ಹಬ್ಬ ಅಂದ್ರೆ ಏನಂತ ನಿನ್ ಮಾತಿನ ಅರ್ಥ ಹೇಳು? ಎಲ್ಲ ಆಸೆಗಳನ್ನ ಬಿಟ್ಟು ಮನೆಯವ್ರಿಗೋಸ್ಕರ ಇಷ್ಟ ಇಲ್ದಿರೋ ಕೆಲಸ ಮಾಡೋದಾ, ಇಷ್ಟ ಇಲ್ದಿರೋ ಬಟ್ಟೆ ಹಾಕೊಳ್ಳೋದಾ, ಇಷ್ಟ ಇಲ್ದಿರೋ ತರ ಇರೋದಾ? ನನಗಂತೂ ಇದು ಆಗ್ತಿಲ್ಲಮ್ಮ. ಅಲ್ಲ, ನನಗ್ ಗೊತ್ತಿಲ್ದೇನೆ ನೀನ್ ಯಾವಾಗ ನಾನು ಅಳತೆ ತಗೊಂಡು ಯಾವಾಗ ಹೊಲಿಸ್ದೆ ಬ್ಲೌಸ್ನ? <laughs> ರಮ್ಯಾ, ನಾನ್ ನಿಮ್ಮಮ್ಮ ಕಣೆ. ನೀನ್ ಅಳತೆ ಕೊಡಕ್ ಬರ್ಲಿಲ್ಲ ಅಂತ ಅಂದ್ರೆ ನಾನ್ ಬಿಟ್ಬಿಡ್ತೀನಾ? ಹೇಗೋ ನೀನ್ ಹಾಕೊಳ್ಳೋ ಬಟ್ಟೆಗಳಿದಾವಲ್ಲ, ಅದನ್ನೇ ಒಂದೆರಡು ಜೊತೆ ತಗೊಂಡು ಟೈಲರ್ ಒಂದ್ ಕೊಟ್ಟೆ. ನೋಡಪ್ಪ, ಇದು ನನ್ ಮಗಳು ಬಟ್ಟೆ ಅಂತ ಹೇಳಿ ಅಂದಾಜ್ ಮೇಲೆ ಹೊಲಿ ಅಂತ ಹೇಳ್ದೆ. ಅವ್ನ್ ನೋಡು ಕರೆಕ್ಟ್ ಆಗಿ ಹೊಲ್ದ್ಬಿಟ್ಟಿದಾನೆ. ಆ ಹೋಗಮ್ಮ ನೀನು, ಇಂಥ ಕೆಲ್ಸ ಎಲ್ಲ ಮಾಡ್ತೀಯ ನೀನು. ಏನಾಗಲ್ಲ ಸುಮ್ಮನೆ. ನಿಮ್ಮಪ್ಪ ನೋಡಿದ್ರೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ಕಾವ್ಯ ಅಂದ್ರೆ ಒಂದೆರಡು ಸತಿ ಸೀರೆ ಹಾಕೊಂಡಿದ್ದಾಳೆ, ಆದ್ರೆ ನೀನು ಸೀರೆ ಹಾಕೊಂಡಿರೋದು ಇದೇ ಮೊದಲನೇ ಬಾರಿ. ಆದ್ರೂ ನನ್ಗೊಂದು ಆಸೆ ಇತ್ತು ಕಣೆ, ಕಾವಿನ ಮದ್ವೆ ಆಗೋದ್ರೊಳಗಡೆ ನಿಮ್ಮಿಬ್ಬರಿಗೂ ಒಂದೇ ತರ ಸೀರೆ ಉಡ್ಸಿ ಇಬ್ರು ಕಣ್ತುಂಬಾ ನೋಡ್ಬೇಕು ಅಂತ. ಇವತ್ತು ನನ್ಗೆ ಆಸೆ ನೆರವೇರ್ತು ನೋಡು. ಏ ಹೋಗಮ್ಮ, ಆಸೆ ಅಂತೆ ಆಸೆ. ನಿನ್ನ ಆಸೆಗೆ ನನಗೊಂಥರ ಹಿಂಸೆ ಆಗ್ತಿದೆ. ನನ್ ಕೈಲಾಗಲ್ಲ, ನಾನ್ ಸಂಜೆವರೆಗೆಲ್ಲ ಹಿಂಗೆಲ್ಲ ಇರಲ್ಲ. ಇರು ಅಂದ್ರೆ ಎಲ್ಲಿ ಇರ್ತೀಯ ನೀನು? ಆಯ್ತು, ಇವಾಗ ಇಲ್ಲೇ ನಮ್ ಬೀದಿಲಿ ಆ ಮನೆಗಳಿದಾವಲ್ಲ, ಹೋಗ್ಬಿಟ್ಟು ಎಳ್ ಬೀರ್ಬಿಟ್ಟು ಬನ್ನಿ ನೀವು. ಎಳ್ ಬೀರ್ ಬಂದ್ಮೇಲೆ ಬೇಕಾದ್ರೆ ನೀನ್ ಬೇರೆ ಬಟ್ಟೆ ಹಾಕು. ಹಾ, ಹೇಳ್ಬಿರಕ್ಕ ನಾನಾ ಈ ಸೀರೆಲ್ಲ? ಹೌದೇ? ಹೋಗಮ್ಮ, ಬೇರೆ ಬಟ್ಟೆ ಹಾಕೊಂಡು ಹೋಗ್ತೀನಿ. ರಮ್ಯಾ, ಇಲ್ಲ ಅಮ್ಮ, ಬೇರೆ ಬಟ್ಟೆ ಏನಾದ್ರೂ ಬದಲಾಯಿಸ್ತೆ ನೀನು. ಇವತ್ ನಿಂಗೆ ಹಬ್ಬದೊಳಗೆ ಕೊಡೋದೇ ಇಲ್ಲ. ಹಾ, ಇದು ಮೋಸನಮ್ಮ, ಇದು ಮೋಸನೂ ಇಲ್ಲ ಎಂತದೂ ಇಲ್ಲ. ಹಬ್ಬದ ಅಡ್ಗೆ ಬೇಕಾ? ಇಬ್ರು ಹೋಗಿ ಎಳ್ಳು ಬೀರ್ಬಿಟ್ಟು ಬರ್ಬೇಕು, ಆಮೇಲೆ ಬೇಕಾದ್ರೆ ಬೇರೆ ಬಟ್ಟೆ ಹಾಕು. ಏನಮ್ಮ ಕಾವ್ಯ? ಹಾ ಅಮ್ಮ, ನಾನ್ ಬೇಕಾದ್ರೆ ಇರ್ತೀನಿ ಬಿಡಿ ಸಂಜೆವರೆಗೂ. <laughs> ನನಗೆ ಗೊತ್ತು ಮಗಳೇ, ನೀನ್ ಇರ್ತೀಯ ಅಂತ. ನೀನಿರಮ್ಮ. ರಮ್ಮಿಂಗ್ ಆಗಲ್ವಲ್ಲ, ಅವಳು ಮೊದಲೇ ಹೇಳಿದ ಮತ್ತೆ ಕೇಳೋದಿಲ್ಲ. ಅವಳು ಇಷ್ಟಾದ್ರೂ ಮಾಡಿದ್ರೆ ನನಗೆ ಸಂತೋಷನೇ. ಹೋಗ್ಬಿಟ್ಟು ಎಳ್ ಬೀರ್ಬಿಟ್ಟು ಬನ್ನಿ, ನಾನು ನಿಮ್ಮಪ್ಪ ಅಡಿಗೆ ಮಾಡ್ಕೋತೀವಿ. ನೋಡಮ್ಮ ಕಾವ್ಯ, ಅಳಿಯಂದ್ರು ತಂದ್ಕೊಟ್ಟಿದ್ರಲ್ಲ ಕಬ್ಬು, ಆ ಕಬ್ಬಲ್ಲೇ ಈ ರೀತಿ ಮಾಡಿದೀನಿ ನೋಡು. ಹಬ್ಬದ ಕಳೆ ಹೇಗೆ ಎದ್ದು ಕಾಣಿಸ್ತಿದೆ. <laughs> ಹೌದಮ್ಮ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಮುಂದಿನ ವರ್ಷದಿಂದ ನೀನು ಅಷ್ಟೇ ನಿನ್ ಗಂಡನ ಮನೆಯಲ್ಲಿ ಇದೇ ರೀತಿ ಕಬ್ಬುನಿಟ್ಟು ಕೆಳಗಡೆ ದೊಡ್ಡದಾಗಿ ರಂಗೋಲಿ ಇಟ್ಟು ಸುತ್ತ ಹೂವು ದೀಪದಿಂದ ಅಲಂಕಾರ ಮಾಡಿ ಮಧ್ಯದಲ್ಲಿ ಒಲೆ ಇಟ್ಟು ಸಿಹಿ ಪೊಂಗಲ್ನ ಮಾಡಬೇಕು. <laughs> ಆಗ ಮುಂದಿನ ವರ್ಷಕ್ಕೆ ನಾವೆಲ್ಲ ನಿಮ್ಮನೆಗೆ ಬರ್ತೀವಿ ಹಬ್ಬಕ್ಕೆ. <laughs> ಸರಿನಮ್ಮ. ನಾನ್ ಮಾತ್ರ ಬರೋದಿಲ್ಲ. ಯಾಕೆ? ಯಾಕಂದ್ರೆ ಅಲ್ಲಿ ಬಂದ್ರು ಸೀರೆ ಉಡ್ಕೋ ಸೀರೆ ಉಡ್ಕೋ ಅಂತ ತಲೆ ತಿಂತೀಯಲ್ಲ ನೀನು.
ಹಾ, ಅದಿನ್ನು ಮುಂದಿನ ವರ್ಷದ ಮಾತಲ್ವಾ, ನೋಡೋಣ ಮುಂದಿನ ವರ್ಷಕ್ಕೆ. ಅಷ್ಟೇ ನಿನ್ಗೂ ಯಾವ್ದಾದ್ರು ಹುಡುಗನ್ ಸೆಟ್ ಆದ್ರೆ ನಿನ್ಗೂ ಮಾಡ್ ಕಳ್ಸೋದೆ ಮದ್ವೆನ. ಅವಾಗ ನಾನು ನಿಮ್ಮಪ್ಪ ಮೊದ್ಲು ಕಾವಿನ ಮನೆಗೆ ಹೋಗಿ ಅಲ್ಲಿ ಹಬ್ಬ ಮುಗಿಸ್ಕೊಂಡ ತಕ್ಷಣ ನಿಮ್ಮ ಮನೆಗೆ ಬಂದ್ಬಿಡ್ತೀವಿ, ಸರಿನಾ?
ಅಜ್ಜಿ, ನಿಮ್ಮಿಂದ ಭಾಳ ಉಪಕಾರ ಆಯಿತು ನಮಗೆ. ತಂದೆ ತಾಯಿ ಇಲ್ದಿರೋ ತಬ್ಲಿಗಳು ನಾವು. ನೀವು ಬಂದು ಹಬ್ಬದ ಸಡಗರನ ಜಾಸ್ತಿ ಮಾಡಿಬಿಟ್ರಿ.
ಹೇ ಸುಮ್ನಿರಪ್ಪ ನೀನು. ರಾಮು, ಒಂದ್ ಮಾತು ಹೇಳ್ತೀನಿ ಕೇಳು. ಹುಟ್ಟುವಾಗ ಯಾರು ಏನು ತಗೊಂಬರಲ್ಲ ಕಣಪ್ಪ, ಹೋಗುವಾಗ್ಲೂ ಅಷ್ಟೇ, ಯಾರು ಏನು ತಗೊಂಡು ಹೋಗಲ್ಲ, ಯಾರನ್ನೂ ಕರ್ಕೊಂಡು ಹೋಗಲ್ಲ. ಬರುವಾಗೂ ಒಂಟಿನೇ, ಹೋಗುವಾಗ್ಲೂ ಒಂಟಿನೇ. ಅವರಿಲ್ಲ ಇವರಿಲ್ಲ, ತಂದೆ ಇಲ್ಲ ತಾಯಿ ಇಲ್ಲ ಅಂತ ಯೋಚನೆ ಮಾಡಬಾರ್ದು. ಎಲ್ಲಾರ್ಗೂ ತಂದೆ ತಾಯಿ ಆ ಭಗವಂತ. ಭಗವಂತ ಆಡಿಸ್ದಂಗೆ ನಾವು ಆಡ್ತಿರ್ತೀವಿ ಅಷ್ಟೇ. ಯಾವಾಗ ಯಾವಾಗ ಯಾರನ್ನ ಕರ್ಕೊಬೇಕೋ ಇರಿಸ್ಬೇಕೋ ಆ ಭಗವಂತಂಗೆ ಗೊತ್ತು. ಇವಾಗ ನೋಡು, ನಿಮಗೆ ಅಂತ ನಾನಿದ್ದೀನಿ, ನನಗೆ ಅಂತ ನೀವಿದ್ದೀರಾ. ನಾವೇನ್ ರಕ್ತ ಸಂಬಂಧಿಗಳ ಇಲ್ವಲ್ಲ? ಹೆಂಗ ಒಬ್ರಿಗೊಬ್ರು ಹಾಕೊಂಡಿದೀವಿ ತಾನೆ. ಹಂಗೇನೆ ಅಪ್ಪ ಅಮ್ಮ ಒಂಚೂರು ಬೇಗ ಹೋಗವ್ರೆ, ಅವ್ರ ಜಾಗದಾಗ ನಾನಿದ್ದೀನಿ ಅನ್ಕೋ. ಏ ರಾಮು, ಯಾಕಪ್ಪ ಯಾಕಪ್ಪ ಕಣ್ಣ ನೀರು?
ಏನಿಲ್ಲ ಅಜ್ಜಿ, ಒಂದೊಂದು ಸತಿ ನಿಮ್ಮ ಮಾತಿಗೆ ನಾನು ಏನು ಉತ್ತರ ಕೊಡ್ಬೇಕಂತಾನೆ ಗೊತ್ತಾಗಲ್ಲ. ನೀವು ಹೇಳಿದ್ದು ನಿಜನೇ. ಆ ಭಗವಂತ ನಮಗೇನು ಕಮ್ಮಿ ಮಾಡಿಲ್ಲ. ದುಡಿಯೋಕ್ಕೆ ಶಕ್ತಿ ಕೊಟ್ಟಿದ್ದಾನೆ. ಕಷ್ಟಪಟ್ಟು ದುಡಿತೀನಿ, ತಿಂತೀನಿ. ನನ್ನ ತಂಗಿದೊಂದು ಮದುವೆ ಆಗ್ಬಿಟ್ರೆ ನನಗಿನ್ನೇನಿಲ್ಲ.
ಆಗತ್ತಪ್ಪ ಆಗತ್ತೆ, ಯಾಕೆ ಯೋಚನೆ ಮಾಡ್ತೀಯ ಹೇಳು? ಮೊದಲು ನಿನ್ನ ಮದ್ವೆ ಆಗು, ಆಮೇಲಿಂದ ನಾವೆಲ್ಲ ಸೇರ್ಕೊಂಡು ನಿನ್ ತಂಗಿ ಮದ್ವೆ ಮಾಡೋಣ. ನೀನ್ ಹಿಂಗೆ ಪದೇ ಪದೇ ಕಣ್ಣೀರ್ ಹಾಕಬೇಡ ನಿನ್ ತಂಗಿ ಮುಂದೆ. ಅವಳು ಹೆಣ್ಜೀವ, ಆಮೇಲೆ ಅವಳು ಕಣ್ಣೀರ್ ಹಾಕೊಂಡ್ ಕೂತ್ಕೊಂಡ್ರೆ ನಾನ್ ನೋಡಕ್ ಆಗಲ್ಲ. ಹೆಣ್ಮಕ್ಳು ಮನೇಲಿ ನಗ್ನಗ್ತಾ ಇರ್ಬೇಕಣಪ್ಪ. ಸುಮ್ನಿರು, ಅಳಬೇಡ ಸುಮ್ನಿರು. ಕಷ್ಟಪಟ್ಟು ದುಡಿತಿ, ನಿನ್ ತಂಗಿನ ಇಷ್ಟು ದೊಡ್ಡವಳು ಮಾಡಿದ್ದಿ, ಇನ್ನೇನ್ ಮದ್ವೆ ಮಾಡೋ ಶಕ್ತಿನೂ ಆ ದೇವ್ರು ನಿನಗೆ ಕೊಟ್ಟವನೆ. ನೀನ್ ಇವಾಗ ಅವಳಿಗೆ ಅಪ್ಪ ಅಮ್ಮನ ಸ್ಥಾನದಲ್ಲಿ ಇದ್ದಿ, ನೀನು ನೋಡಿ ಅವಳು ಕಲಿಯೋದು ತುಂಬಾ ಇರುತ್ತೆ. ಸುಮ್ನಿರು, ಅಳಬೇಡ ಸುಮ್ನಿರು.
ಅಜ್ಜಿ, ಇನ್ನೊಂದು ಮನ್ಸಲ್ಲಿ ಯಾಕೋ ಕೊರಿತಾ ಇದೆ. ನಾನು ಮೊದಲು ಮದುವೆ ಆದರೆ ನನ್ನನ್ನು ಮದುವೆ ಮಾಡ್ಕೊಂಡಿರೋಳು ಅರ್ಥ ಮಾಡ್ಕೋತಾಳ ನನ್ನನ್ನು, ನನ್ನ ತಂಗಿನ ಚೆನ್ನಾಗಿ ನೋಡ್ಕೋತಾಳೆ ಅಂತೀರಾ?
ಯಾಕಪ್ಪ ನೋಡ್ಕೊಳಲ್ಲ? ಅದ್ ಭಗವಂತ ನಿನಗೆ ಮೋಸ ಮಾಡೋದಿಲ್ಲ, ಸುಮ್ನಿರು. ನೋಡ್ತಿರು, ಚಿಂದಂತ ಅಪ್ರಂಜಿ ಅಪ್ರಂಜಿ ಅಂತಿರೋ ಹುಡುಗಿ ಸಿಗ್ತಾಳೆ ನಿನಗೆ. ನೋಡ್ತಿರು, ಆಮೇಲೆ ಹೇಳು ಕೆಂಚಮ್ಮಜ್ಜಿ ಏನಂತು ಅಂತ.
ರಕ್ಷಿತಾ, ಅಮ್ಮ ರಕ್ಷಿತಾ.
ಅಯ್ಯಯ್ಯೋ ಕಾವೇರಿ, ಅಪ್ಪ ಬರ್ತಿದ್ದಾರೆ ಅನ್ಸುತ್ತೆ.
ರಕ್ಷಿತಾ, ನೀನು ಇಲ್ಲೇ ಕೂತಿದ್ಯಾ? ನಾನು ನಿನ್ನನ್ನು ಗಮನಿಸ್ಲೇ ಇಲ್ಲ.
ಅದು ಅದು ಮಾಮ, ಕಾವೇರಿ ಹಬ್ಬಕ್ಕೆ ಕರೆದಿದ್ಲು, ಅದಕ್ಕೆ ನಾನು ಬಂದೆ.
ಹಾ, ಮನೇಲಿ ಹೇಳಿರ್ಲಿಲ್ವಾ?
ಇಲ್ಲ ಮಾಮ, ಮನೇಲೇನು ಹೇಳಲಿಲ್ಲ. ಅಪ್ಪನೂ ಅಮ್ಮನೂ ಏನೋ ಜಗಳ ಮಾಡ್ತಿದ್ರು, ಅದಕ್ಕೆ ನನ್ನ ಪಡೆದು ನಾನು ಬಂದ್ಬಿಟ್ಟೆ.
ಅಯ್ಯೋ ದೇವ್ರೆ, ಮೊದಲೇ ಅತ್ತೆ ಕೋಪ ಜಾಸ್ತಿ. ಇವಾಗ ನೀನನ್ನು ಸುಮ್ಮನೆ ಬಿಡ್ತಾರ ಅತ್ತೆ? ಹೇಳು, ಹೇಳ್ಬಿಟ್ಟು ಬರ್ಬೇಕು ತಾನೆ. ಹೇಳ್ಬಿಟ್ಟು ಬಂದ್ರೆ ಎಲ್ಲಪ್ಪ ಕಳಿಸ್ತಾಳೆ? ನಮ್ ರಕ್ಷಿತಂಗೆ ನಿನ್ ತಂಗಿ ಕಾವೇರಿ ಅಂದ್ರೆ ಬಹಳ ಇಷ್ಟ. ಅಲ್ಲ ಮಾಮ, ಅದೇನೋ ಸರಿ, ಆದ್ರೆ ಮಾಮ ಅತ್ತೆ ಸುಮ್ನಿರ್ಬೇಕಲ್ಲ. ಅತ್ತೆಗೆ ರಕ್ಷಿತನ ಮನೆಗೆ ಬರೋದು ಇಷ್ಟ ಇಲ್ಲ ಅನ್ಸುತ್ತೆ. ಮೊನ್ನೆ ಬೇರೆ ಸ್ವಲ್ಪ ಗಲಾಟೆ ಆಯ್ತು. ಹಿಂಗಿರುವಾಗ ರಕ್ಷಿತಾ ಹಿಂಗ್ ಬಂದಿದ್ದು ಅತ್ತೆಗೆ ಗೊತ್ತಾದ್ರೆ, ಹಾ ಗೊತ್ತಾದ್ರೆ ಏನಪ್ಪಾ, ಗೊತ್ತಾಗೇ ಹೋಯ್ತು.
ಗೊತ್ತಾಗೋಯ್ತಾ? ಈ ನಮ್ಮ ಮನೆಗೆ ಹೋದ್ರೆ ಅಮ್ಮ ನನ್ ಕಾಲ್ ಮುರಿದ್ಬಿಡ್ತಾಳೆ ಇವತ್ತು. ರಕ್ಷಿತಾ, ನೀ ಸುಮ್ಮನಿರೋ, ಎದ್ರುಕೋಬೇಡ. ಎಲ್ಲ ನಂದೇ ತಪ್ಪು ಅನ್ಸುತ್ತೆ. ನಾನು ನಿನ್ನ ಬೇಗ ಕಳಿಸ್ಬಿಡ್ಬೇಕಿತ್ತು, ಇಲ್ಲ ಲೇಟಾಗಿ ಕರ್ಸ್ಕೋಬೇಕಿತ್ತು. ಬೆಳಗ್ಗೆಯಿಂದ ನನ್ನ ಜೊತೆಲೇ ಇದ್ಯಾ, ಅದಕ್ಕೆ ಅತ್ತೆ ಹುಡ್ಕಾಡ್ಬಿಟ್ಟಿದ್ದಾರೆ ಅನ್ಸುತ್ತೆ.
ಹುಕ್ಕಣಮ್ಮ ಕಾವೇರಿ, ಬೆಳಗ್ಗೆ ಏನೋ ಕಾಯ ಕಾಯ ಅಂತಿದ್ಲು ನನ್ನ ಮೇಲೆ. ಹಬ್ಬದ ಕಳೆನೇ ಇಲ್ಲ ಅಂತೀನಿ ನಮ್ಮ ಮನೇಲಿ. ಪಾಪ ನಮ್ಮ ರಕ್ಷಿತಾ ಇನ್ನೇನ್ ಮಾಡ್ಬೇಕು ಹೇಳು? ಅದಕ್ಕೆ ಸೀದಾ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ನಿನ್ನ ಹತ್ರಕ್ಕೆ ಬಂದವಳೆ. ಅವನೇ ಅವನ ಬಡ್ಡಿ ಆಯ್ದ, ಅವನ ಪಾಡಿಗೆ ಅವ್ನು ಹೋಗೋದ್ ಬಿಟ್ಟತ್ತ. ನಮ್ಮ ಮನೆ ಮುಂದೆ ಹೋದ, ನೀನು ನೋಡಿದಂತೆ ಕಾವೇರಿ ಜೊತೆಗೆ ಬೆಳಿಗ್ಗೆ ಬಂದು ನಿಮ್ಮ ಅವಂತ ಊದ್ದ. ಅಯ್ಯೋ ದೇವ್ರೆ, ಮವ ಇವಾಗ ಏನ್ ಕತೆ? ಅತ್ತೆ ರಕ್ಷಿತನ್ ಬಿಡ್ತಾರ? ಅಯ್ಯೋ ಏನ್ ಮಾಡೋದು ಕಣಪ್ಪ, ನೋಡಂತಡಿ ಮನೆ ತಕ ಹೋಗೋಣ ಬಾರವ ರಕ್ಷಿತಾ ಇದ್ದಾಳ ಮೇಲೆ.
ಇಲ್ಲ ಅಪ್ಪ, ನಂಗೆ ಭಯ ಆಗುತ್ತೆ, ನಾನ್ ಬರಲ್ಲ.
ರಕ್ಷಿತಾ, ನೀನ್ ಇವಾಗ ಹೋಗು, ಹೋಗದೆ ಇದ್ರೆ ತಪ್ಪಾಗುತ್ತೆ. ನೀನು ನಮ್ಮ ಮನೆಗೆ ಬಂದಿದ್ದಕ್ಕೆ ನಮ್ಗೆ ಏನ್ ಬೇಜಾರಿಲ್ಲ ರಕ್ಷಿತಾ. ಪ್ರತಿದಿನ ಬಾ, ನಮ್ಮನೇಲೆ ಊಟ ಮಾಡು. ಆದ್ರೆ ಅತ್ತೆಗೆ ಇಷ್ಟ ಇಲ್ವಲ್ಲ?
ಮಾಮ, ಹಂಗಿದ್ರೆ ನಮ್ಮ ಆಸೆಗಳಿಗೆ ಬೆಲೆನೇ ಇಲ್ವಾ? ನನಗೆ ಕಾವೇರಿ ಜೊತೆ ಇರೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಮತ್ತೆ ನಿಮ್ ಮನೇಲಿ ನಿಮ್ ಮನ್ಸಲ್ಲಿ ಪ್ರೀತಿ ತುಂಬಿ ತುಳುಕ್ತಾ ಇದೆ. ನೀವು ಎಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತೀರಾ ನನ್ ಮೇಲೆ. ನಾನು ನಿಮ್ಮ ಮನೇಲಿ ಒಬ್ಳಾಗಿರ್ಬೇಕು ಅನ್ಸುತ್ತೆ. ಆದ್ರೆ ಅಮ್ಮ ಅಪ್ಪ ಯಾವಾಗ್ಲೂ ಕಿತ್ತಾಡ್ತಿರ್ತಾರೆ. ಅಮ್ಮ ಆ ರೀತಿ ಮಾತಾಡೋದಕ್ಕೆ ಅಕ್ಕ ಪಕ್ಕದವ್ರು ಯಾರು ಕೂಡ ಮನೆ ಹತ್ರ ಬರೋದಿಲ್ಲ. ಎಲ್ಲಾರ ಬಾಯಲ್ಲೂ ಅವ್ರು ಸರಿ ಇಲ್ಲ, ಸರಿ ಇಲ್ಲ, ಗಂಗಮ್ಮ ಸರಿ ಇಲ್ಲ, ಗಂಗಮ್ಮ ಸರಿ ಇಲ್ಲ, ಇದೇ ಮಾತೆ. ಹಂಗಾಗಿ ನನ್ನ ಹತ್ರನೂ ಯಾರು ಬರೋದಿಲ್ಲ.
ರಕ್ಷಿತಾ, ನನ್ಗೆ ಅರ್ಥ ಆಗುತ್ತೆ, ಏನಮ್ಮ ಮಾಡೋದು? ಆದಷ್ಟು ಬೇಗ ಅತ್ತೆಗೂ ಒಳ್ಳೆ ಬುದ್ಧಿ ಬರ್ಲಿ. ಏನ್ ಹೇಳ್ಬೇಕೋ ಗೊತ್ತಾಗ್ತಿಲ್ಲ. ಸರಿ ಮಾವ, ಕರ್ಕೊಂಡು ಹೋಗಿ ರಕ್ಷಿತನ. ಮತ್ತೆ ಅತ್ತೆಗೆ ಅರ್ಥ ಮಾಡ್ಸೋದಕ್ಕೆ ಪ್ರಯತ್ನ ಪಡಿ. ಈ ರೀತಿ ಕಟ್ಟಾಕೋದ್ರಿಂದ ಏನೂ ಪ್ರಯೋಜನ ಇಲ್ಲ ಮಾಮ. ಗೊತ್ತು ಕಣಪ್ಪ ರಾಮು, ಏನ್ ಮಾಡ್ಲಿ, ದಡ್ಮುಂಡೆದು ಅರ್ಥನೇ ಮಾಡ್ಕೊಳ್ಳಲ್ಲ ಅವಳು. ಹಠ ಅಂದ್ರೆ ಹಠ, ಆಗಿದ್ದೆ ಆಗ್ಬೇಕು ಅವಳಿಗೆ.
ಊನ್ ಬಿಡಪ್ಪ ಭೀಮಣ್ಣ, ನೀನ್ ಹಿಂಗಿದ್ರೆ ಅಷ್ಟೇ. ಒಂಚೂರು ಬೈದಲ್ಲಿ ಇಡು. ನೀನ್ ಎದ್ರಕಂಡ್ ಕಡ ಕಡ ಅಂದ್ರೆ ಹೆಂಗ್ ಹೇಳು?
ಅಯ್ಯೋ ಅಜ್ಜಿ, ಸುಮ್ನಿರು, ನಿನಗೆ ಗೊತ್ತಿಲ್ದಿದ್ದೇನಾಯ್ತು ಹೇಳು.
ಹೋಗಪ್ಪ ಅತ್ತ, ಅದ್ ಯಾವಾಗ ಒಳ್ಳೆ ಬುದ್ಧಿ ಬರ್ತದೋ ನಿನ್ ಹೆಂಡತಿಗೆ. ಓರಿ ಕರ್ಕೊಂಡೋಗು, ಹುಷಾರು ರಕ್ಷಿತ, ಅವಳ ಮೇಲೆ ಏನು ಕೈ ಮಾಡ್ದಂಗ್ ನೋಡ್ಕ.
ಸರಿ ಅಜ್ಜಿ, ಆಯ್ತು, ಬರ್ತೀರಪ್ಪ ರಾಮು. ಹ್ಞೂ ಸರಿ ಮಾಮ. ರಕ್ಷಿತಾ, ಏನಾಗಲ್ಲ ಹೋಗಮ್ಮ. ಇವತ್ತು ಹಬ್ಬ, ಹೆಣ್ಮಕ್ಳು ಕಣ್ಣೀರು ಹಾಕ್ಬಾರ್ದು. ಹಾ ಹೋಗು.
ಕಾವೇರಿ, ಸರಿ ನಾನು ಹೋಗ್ತೀನಿ. ಇರೇ ರಕ್ಷಿತಾ, ಊಟ ಮಾಡ್ಕೊಂಡು ಹೋಗುವಂತೆ, ಪೊಂಗಲ್ ಮಾಡ್ತಿದೀವಲ್ಲ. ಬೇಡ ಬೇಡ, ಮನೇಲೆ ನನಗೆ ದೊಡ್ಡ ಪೊಂಗಲೇ ಕಾದಿದೆ, ಅದನ್ನ ಹೋಗಿ ತಿನ್ಬೇಕಲ್ಲ ಈಗ.